Praise the Lord. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಪ್ರೀತಿಪೂರ್ಣನಾದ ಕರ್ತನೆ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಧ್ಯಾನದಲ್ಲಿ ನೀವು ನಮ್ಮ ಜೊತೆಯಲ್ಲಿದ್ದು ನಮ್ಮೆಲ್ಲರ ಆತ್ಮಿಕ ಕಣ್ಣುಗಳನ್ನು ತೆರೆಸಿ ನಿಮ್ಮ ಚಿತ್ತದಂತೆ ನಾವು ನಡೆಯಲು ಸಹಾಯ ಮಾಡಬೇಕಾಗಿ ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಂಬಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಈ ದಿನದ ವಾಕ್ಯ ಧ್ಯಾನ, ಇವರು ದೇವರ ಕೋಪದಿಂದ ಪಾರಾಗುತ್ತಾರೆ. ಪ್ರಿಯರೇ, ವಾಕ್ಯ ಕೇಳುತ್ತಿರುವ ನಿಮಗೆ ನನ್ನದೊಂದು ಪ್ರಶ್ನೆ. ಇಂದು ನೀವು ಯಾವ ರೀತಿಯ ಜನರಾಗಿದ್ದೀರಿ? ಅಂದರೆ ದೇವರ ಕೋಪಕ್ಕೆ ಗುರಿಯಾಗುವ ಜನರಾಗಿದ್ದೀರಾ ಅಥವಾ ದೇವರ ಕೋಪದಿಂದ ಪಾರಾಗುವಂತಹ ಜನರಾಗಿದ್ದೀರಾ? ಇದನ್ನು ನಿಮ್ಮನ್ನು ನೀವು ಪರೀಕ್ಷಿಸಿಕೊಂಡು ಎಚ್ಚರವಾಗಿದ್ದು ತಿದ್ದಿ ನಡೆಯಲು ಸಹಾಯವಾಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ಪ್ರಪಂಚದಲ್ಲಿ ಎಲ್ಲೆಲ್ಲಿಯೂ ಅನ್ಯಾಯ, ಅಕ್ರಮ, ಮೋಸ, ಹಿಂಸೆ ತುಂಬಿ ತುಳುಕ್ತಾ ಇದೆ. ಇಡೀ ಪ್ರಪಂಚದ ಮೇಲಿರುವ ಎಲ್ಲ ರೀತಿಯ ಜನಗಳಲ್ಲಿ ಎರಡು ವಿಧಗಳಿವೆ. ಮೊದಲನೆಯದು, ದೇವರಿಗೆ ಮನಃಪೂರ್ವಕವಾಗಿ ಭಯಭಕ್ತಿಯಿಂದ ನಡೆಯುವ ಜನರು ಪ್ರಪಂಚದಲ್ಲಿ ಆಗುತ್ತಿರುವ ಅನ್ಯಾಯಕ್ಕೆ ಬಲಿಯಾಗಿ ನ್ಯಾಯಕ್ಕಾಗಿ ದೇವರಿಗೆ ಹೃದಯಪೂರ್ವಕವಾಗಿ ಮೊರೆಯಿಡುತ್ತಿರುವಂತಹ ಜನರು. ಎರಡನೇದಾಗಿ, ಸೈತಾನನ ಸಮಾಜದವರು ಮನಸ್ಸಾಕ್ಷಿಯನ್ನು ಮರೆತು ಕ್ರೂರ ಮೃಗಗಳಂತೆ ಇತರರನ್ನು ಹಿಂಸೆ ಪಡಿಸುತ್ತಾ ಸೈತಾನನಿಗೆ ದಾಸರಾಗಿ ಜೀವಿಸುತ್ತಿರುವವರು. ಪ್ರಿಯರೇ, ದೇವರಾದುಕೊಂಡ ಜನರು ದೇವರಿಗಾಗಿ, ಆತನ ಕೃಪೆಗಾಗಿ, ಆತನಿಂದ ಸಿಗುವ ನ್ಯಾಯಕ್ಕಾಗಿ, ಆತನಿಂದ ಸಿಗುವ ಬಿಡುಗಡೆಗಾಗಿ ಸದಾ ಆತನ ನಿರೀಕ್ಷೆಯಲ್ಲಿರ್ತಾರೆ. ಮತ್ತು ನೊಂದು ಬೆಂದು ದೀನ ಸ್ಥಿತಿಯವರು, ಮನ ಮುರಿದವರು, ಕುಗ್ಗಿ ಹೋದವರು ಆಗಿರುತ್ತಾರೆ. ಆದರೆ ವಾಕ್ಯ ಏನು ಹೇಳುತ್ತೆ ಅಂದ್ರೆ, ಲೂಕನು ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಏಳನೇ ವಚನದಲ್ಲಿ ಈ ರೀತಿಯಾಗಿ ಬರೆದಿದೆ, ದೇವರಾದುಕೊಂಡವರು ಆತನಿಗೆ ಹಗಲು ರಾತ್ರಿ ಮೊರೆಯಿಡುವಲ್ಲಿ ಆತನು ಅವರ ವಿಷಯದಲ್ಲಿ ತಡ ಮಾಡಿದರೂ ಅವರ ನ್ಯಾಯವನ್ನು ತೀರಿಸದೇ ಇರುವನೇ? ಅವರಿಗೆ ಬೇಗ ನ್ಯಾಯ ತೀರಿಸುವನೆಂದು ನಿಮಗೆ ಹೇಳುತ್ತೇನೆ ಅಂತ ಬರೆಯಲ್ಪಟ್ಟಿದೆ. ಅಂದ್ರೆ ದೇವರು ತನ್ನ ಜನರನ್ನು, ಅಂದ್ರೆ ತಾನು ಆದುಕೊಂಡವರನ್ನು ಎಂದೆಂದಿಗೂ ಕೈ ಬಿಡುವುದಿಲ್ಲ. ಹಾಗಾದರೆ ದೇವರ ಕೋಪ ಯಾರ ಮೇಲೆ ಬರುತ್ತೆ? ಯಾರು ದೇವರ ಕೋಪದಿಂದ ತಪ್ಪಿಸಿಕೊಳ್ಳುತ್ತಾರೆ? ಪ್ರಿಯರೇ, ಭಕ್ತಿಹೀನರು ದೇವರ ಕೋಪಕ್ಕೆ ಗುರಿಯಾಗುತ್ತಾರೆ. ಭಯ ಭಕ್ತಿಯುಳ್ಳವರು, ನ್ಯಾಯ ನೀತಿಯನ್ನು ಅನುಸರಿಸುವವರು, ಪ್ರೀತಿ ತುಂಬಿರುವವರು ದೇವರ ಕೋಪದಿಂದ ಪಾರಾಗುತ್ತಾರೆ. ಉದಾಹರಣೆಗೆ ನೋಹನು ಮತ್ತು ಆತನ ಕುಟುಂಬ, ಲೋಟನು ಮತ್ತು ಆತನ ಕುಟುಂಬ. ಪ್ರಿಯರೇ, ಯಾವ ರೀತಿಯಾಗಿ ತಂದೆಯಾದ ದೇವರು ನೋಹನನ್ನು ಆತನ ಕುಟುಂಬವನ್ನು, ಲೋಟನನ್ನು ಆತನ ಕುಟುಂಬವನ್ನು ರಕ್ಷಿಸಿದರೆಂದು ನಾವು ತಿಳಿದಿದ್ದೇವೆ. ಅದರಂತೆಯೇ ನಾವು ಸಹ ನಡೆಯುವವರಾಗಿರಬೇಕು. ಆಗ ನಾವು ದೇವರ ಕೋಪದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗುತ್ತೆ. ನೋಡಿ, ಎರಡನೇ ಪೇತ್ರ ಎರಡನೇ ಅಧ್ಯಾಯ ಐದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಆತನು ಭಕ್ತಿಹೀನರಾದ ಪುರಾತನರ ಲೋಕವನ್ನು ಸುಮ್ಮನೆ ಬಿಡದೆ ಅವರ ಮೇಲೆ ಜಲಪ್ರಳಯವನ್ನು ಬರಮಾಡಿದನು. ಅವರ ಮೇಲೆ ಜಲಪ್ರಳಯವನ್ನು ಬರಮಾಡಿದನು. ಯಾರ ಮೇಲೆ? ಭಕ್ತಿಹೀನರ ಮೇಲೆ. ಆದರೆ ಸುನೀತಿಯನ್ನು ಸಾರುವವನಾಗಿದ್ದ ನೋಹನನ್ನು ಅವನೊಂದಿಗೆ ಬೇರೆ ಏಳು ಮಂದಿಯನ್ನು ಉಳಿಸಿದನು ಅಂತ. ಪ್ರಿಯರೇ, ಇದರಲ್ಲಿ ಗೊತ್ತಾಗ್ತಾ ಇದೆ, ತಂದೆ ದೇವರಿಗೆ ನಾವು ಭಯಪಟ್ಟು ಆತನಿಗೆ ಭಯಭಕ್ತಿಯಿಂದ ನಾವು ನಡೆದುಕೊಳ್ಳುವುದಾದರೆ ಖಂಡಿತವಾಗಿ ದೇವರು ನಮ್ಮನ್ನ ಕಾಪಾಡ್ತಾರೆ. ಆತನ ಕೋಪದಿಂದ ಆತನು ತಾನೇ ನಮ್ಮನ್ನು ತಪ್ಪಿಸಿ ಕಾಪಾಡಲು ಶಕ್ತನಾಗಿದ್ದಾನೆ. ಮುಂದೆ ಆರನೇ ವಚನದಲ್ಲಿ ನೋಡೋದಾದ್ರೆ, ಆತನು ಸೊದೋಮ್ ಗೊಮೋರ ಪಟ್ಟಣಗಳನ್ನು ಸುಟ್ಟು ಬೂದಿ ಮಾಡಿ ಮುಂದೆ ಭಕ್ತಿಹೀನರಾಗಿ ಬದುಕುವವರ ಗತಿ ಇಂಥದ್ದೆಂದು ಸೂಚಿಸುವುದಕ್ಕಾಗಿ ಅವುಗಳಿಗೆ ನಾಶನವನ್ನು ವಿಧಿಸಿದನು. ನೋಡ್ರಿ, ಮುಂದೆ ಅಂದ್ರೆ ಈಗ ಮುಂದೆ ಈಗ ನಡೀತಾ ಇರುವಂತ ಈ ಎಲ್ಲಾ ಕಾಲಗಳಲ್ಲಿ ಇರುವಂತಹ ಭಕ್ತಿಹೀನ ಜನರಿಗೆ ಈ ಒಂದು ಪರಿಸ್ಥಿತಿ ಬರುತ್ತೆ ಅನ್ನೋದನ್ನ ಸೂಚಿಸುವುದಕ್ಕೋಸ್ಕರ ದೇವರು ಅವುಗಳನ್ನ ನಾಶ ಮಾಡಿದನು ಅಂತ ಈ ವಾಕ್ಯ ನಮಗೆ ತಿಳಿಸ್ತಾ ಇದೆ. ಆದರೆ ಅಧರ್ಮಿಗಳ ನಾಚಿಕೆಗೆಟ್ಟ ನಡತೆಗೆ ವೇದನೆಗೊಂಡಿದ್ದ ನೀತಿವಂತನಾದ ಲೋಟನನ್ನು ತಪ್ಪಿಸಿದನು ಅಂತ ಬರೆಯಲ್ಪಟ್ಟಿದೆ. ನೋಡಿ, ಎರಡನೇ ಪೇತ್ರ ಎರಡನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಬಂಡುತನವನ್ನು ಆಶಿಸಿ ಶರೀರ ಭಾವಾನುಸಾರ ನಡೆದು ಪ್ರಭುತ್ವ ತಿರಸ್ಕಾರ ಮಾಡುವವರನ್ನು ಹೀಗೇ ಶಿಕ್ಷಿಸುವನು ಅಂತ ಬರೆಯಲ್ಪಟ್ಟಿದೆ. ನಾವು ಬಂಡುತನಕ್ಕೆ ಒಳಗಾಗದೆ, ಗರ್ವಪಡದೆ, ತಿರಸ್ಕಾರ ಮಾಡದೆ, ತಂದೆಯಾದ ದೇವರಿಗೆ ಭಯಭಕ್ತಿಯುಳ್ಳವರಾಗಿ ಆತನ ಚಿತ್ತಕ್ಕೆ ತಲೆಬಾಗಿ ಬಾಳುವವರಾಗಿರಬೇಕು. ಅಂಥವರು ತಂದೆ ದೇವರ ಕೋಪದಿಂದ ತಪ್ಪಿಸಿಕೊಳ್ತಾರೆ. ದೇವರ ಮೇಲೆ ಭಯಭಕ್ತಿಯುಳ್ಳವರಾಗಿರಬೇಕು. ಜನರಲ್ಲಿ ಪ್ರೀತಿ, ನ್ಯಾಯ, ನೀತಿ, ಕರುಣೆ, ತಗ್ಗಿಸಲ್ಪಡುವಿಕೆ ಈ ಎಲ್ಲ ಗುಣಗಳನ್ನು ಹೊಂದಿರುವವರು ದೇವರ ಕೋಪದಿಂದ ಪಾರಾಗ್ತಾರೆ. ಅಂದ್ರೆ ದೇವರು ತಾನೇ ಇಂಥವರನ್ನು ತನ್ನ ಕೋಪದಿಂದ ರಕ್ಷಿಸಿ ಕಾಪಾಡ್ತಾರೆ. ಹಾಗಾಗಿ ಪ್ರಿಯರೇ, ಯಾವುದೇ ವಿಚಾರಗಳಲ್ಲಿಯೂ ನೊಂದ್ಕೋಬೇಡ್ರಿ. ಮನಗುಂದಿದವರಾಗಿ ಪ್ರಾರ್ಥನೆ ಮಾಡುವುದನ್ನ ಬಿಡಬೇಡ್ರಿ. ದೇವರ ಮೇಲಿರುವಂಥ ನಂಬಿಕೆಯನ್ನ ಕಳ್ಕೋಬೇಡ್ರಿ. ಖಂಡಿತ ಒಂದಲ್ಲ ಒಂದು ದಿವಸ ನೀವು ಎದುರು ನೋಡುತ್ತಾ ಇರುವಂತಹ ಒಂದು ನ್ಯಾಯಕ್ಕಾಗಿ ಅಥವಾ ಒಂದು ಬಿಡುಗಡೆಗಾಗಿ, ಯಾವುದೇ ಒಂದಕ್ಕಾದ್ರೂ ನೀವು ಯಾವ ವಿಚಾರಕ್ಕಾಗಿ ದೇವರ ಕಡೆ ನೋಡ್ತಾ ಇದ್ದೀರಾ, ಅದಕ್ಕೆ ದೇವರಿಂದ ಉತ್ತರ ಸಿಕ್ಕೇ ಸಿಗುತ್ತೆ. ದೇವರು ತಡ ಮಾಡಿದ್ರೂ ಉತ್ತರ ಕೊಡದಿರ ಅಂತೂ ಇರೋದಿಲ್ಲ. ಹಾಗಾಗಿ ದೇವರ ಕೋಪಕ್ಕೆ ಗುರಿಯಾಗುವ ಜನಗಳಲ್ಲಿ ನಾವು ಒಂದಾಗಿರದೆ ತನ್ನ ಕೋಪದಿಂದ ತಾನೇ ನಮ್ಮನ್ನು ರಕ್ಷಿಸುವಂತಹ ಸುನೀತಿಯುಳ್ಳವರಾಗಿ ನಾವು ಜೀವಿಸುವವರಾಗಬೇಕು. ಹಾಗಾಗಿ ತಂದೆ ದೇವರು ವಾಕ್ಯ ಕೇಳಿದಂಥ ನಿಮ್ಮೆಲ್ಲರನ್ನೂ ನಿಮ್ಮ ಕುಟುಂಬದವರನ್ನು ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ನಿಮ್ಮೆಲ್ಲರ ಜೀವಿತದಲ್ಲಿ ಆತನ ಚಿತ್ತ ಮಾತ್ರವೇ ನೆರವೇರಲಿ. ಆಮೇನ್.